ಬಹುಶಃ ಇಲ್ಲಿನ ಮುಸಲ್ಮಾನರ ಶಕ್ತಿ ಏನು ಅಂತ ಹೇಳುವಂಥದ್ದು ನೋಡಿ ತಿಳಿಬೇಕು. ನಮ್ಮನ್ನು ನೀವು ನೀವು ವಕ್ಫಿನ ವಿಚಾರದಲ್ಲಿ, ಎನ್ ಆರ್ I ವಿಚಾರದ, ಎನ್ ಆರ್ ಸಿ ವಿಚಾರದಲ್ಲಿ ಅಥವಾ ಸಿ ಎ ವಿಚಾರದಲ್ಲಿ ಭಯಪಡಿಸಬಹುದು ಅಂತ ನೀವು ಭಾವಿಸಬೇಡಿ. ಇಲ್ಲ, ಸಂಘ ಪರಿವಾರಕ್ಕೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ಆ ವಿಚಾರದಲ್ಲಿ ನಮ್ಮನ್ನು ಭಯಪಡಿಸಬಹುದು ಅಂತ ನಿಮ್ಮ ಭಾವನೆಗಳಿದ್ರೆ ಅದನ್ನು ಬಿಟ್ಟು ಬಿಡಿ. ಹಾಗೆ ಭಯಪಡುವಂತಹ ಒಂದು ಸಮುದಾಯ ಅಲ್ಲ ಇಂಡಿಯಾದ ಮುಸಲ್ಮಾನರ ಸಮುದಾಯ. ಯಾಕೆಂದ್ರೆ ಈ ಸಮುದಾಯದ ಇತಿಹಾಸ ಇದು ಇದು ಶೌರ್ಯದ ಇತಿಹಾಸವಾಗಿರ್ತದೆ. ಈ ಮುಸಲ್ಮಾನರ ಡಿ ಎನ್ ಎ ಇದು ಟಿಪ್ಪು ಸುಲ್ತಾನರ ಡಿ ಎನ್ ಎ ಆಗಿರ್ತದೆ, ಇದು ಹುತಾತ್ಮತೆಯ ಡಿ ಎನ್ ಎ ಆಗಿರ್ತದೆ, ಇದು ಬಿಬಿ ಆಬಿದಾ ಬೇಗಂರವರ ಡಿ ಎನ್ ಎ ಆಗಿರ್ತದೆ, ಇದು ಮೌಲಾನಾ ಮುಹಮ್ಮದ್ ಅಲಿ ಜೌಹರ ಡಿ ಎನ್ ಎ ಆಗಿರ್ತದೆ. ಸಂಘ ಪರಿವಾರದ ಹಾಗೆ ಬೂಟು ನೆಕ್ಕಿದ ಡಿ ಎನ್ ಎ ಅಲ್ಲ ನಮ್ಮದು, ಬೂಟು ನೆಕ್ಕಿದ ಡಿ ಎನ್ ಎ ಅಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಇದನ್ನು ನೀವು ಸವಾಲು, ಎಚ್ಚರಿಕೆ ಏನು ಬೇಕಾದರೂ ಭಾವಿಸಿ. ನಾನು ಮೊದಲೇ ಹೇಳಿದ ಹಾಗೆ ಇಲ್ಲಿ ಹುಟ್ಟಿದರೆ ನಮಗೆ ನಾಳೆ ಮರಣ ಒಂದು ಇದೆ ಅಂತ ಹೇಳುವಂತಹ ಸ್ಪಷ್ಟವಾದಂತಹ ವಿಚಾರ ಗೊತ್ತಿದ್ದೇ ನಾವಿಲ್ಲಿ ಬದುಕ್ತಾ ಇರುವಂತದ್ದು. ಆದ್ರೆ ಇಲ್ಲಿ ನಮ್ಮ ಜೀವವನ್ನು, ನಮ್ಮ ಜೀವನವನ್ನು, ನಮ್ಮ ಬದುಕನ್ನು, ನಮ್ಮ ರಕ್ತವನ್ನು, ನಮ್ಮ ಸಂಪತ್ತನ್ನು ಬೇಕಾದ್ರೂ ಕೊಡ್ಬೋದು. ಅಲ್ಲಾಹನ ಹೆಸರಿನಲ್ಲಿ ವಕ್ಫ್ ಮಾಡಿದಂತಹ ಒಂದಿಂಚು ಭೂಮಿಯನ್ನು ಬಿಟ್ಟು ಕೊಡ್ಲಿಕ್ಕೆ ಈ ಮುಸಲ್ಮಾನರು ತಯಾರಿಲ್ಲ. ಅಷ್ಟು ದೊಡ್ಡ ಬ್ರಿಟಿಷರನ್ನು, ಅಷ್ಟು ದೊಡ್ಡ ಸೂರ್ಯನಸ್ತಮಿಸದ ಸಾಮ್ರಾಜ್ಯದ ಅಧಿಪತಿಗಳನ್ನು ಈ ದೇಶದಿಂದ ಓಡಿಸಲಿಕ್ಕೆ ಇಲ್ಲಿನ ಮುಸ್ಲಿಮರ ನೇತೃತ್ವದಿಂದ ಸಾಧ್ಯವಾಗಿದೆ ಅಂತಾದ್ರೆ ಈ ಜುಜುಬಿ ಈ ಜುಜುಬಿ ಸಂಘ ಪರಿವಾರವನ್ನು ಹಿಮ್ಮೆಟ್ಟಿಸಲಿಕ್ಕೆ, ನಿಮ್ಮ ಈ ಅನಗತ್ಯ ಕಾಯ್ದೆಯನ್ನು ಇಲ್ಲಿ ವಿರೋಧಿಸಲಿಕ್ಕೆ ಈ ದೇಶದ ಈ ದೇಶದ ಮುಸಲ್ಮಾನರು ಶಕ್ತರಾಗಿದ್ದಾರೆ. ಇದು ತಾಕೀತಾಗಿರ್ತದೆ. ಇದು ಮಂಗಳೂರಿನ ಮುಸ್ಲಿಮರು, ಮಂಗಳೂರಿನ ಪ್ರಜ್ಞಾವಂತ ಜಾತ್ಯತೀತ ಮನೋಭಾವದ ವ್ಯಕ್ತಿಗಳು ಕೇಂದ್ರ ಸರ್ಕಾರಕ್ಕೆ ಕೊಡುವಂತಹ ತಾಕೀತು ಮತ್ತು ಸವಾಲಾಗಿರ್ತದೆ.